ಸಹಕಾರಿ ಸಹಕಾರಿ ಬೇಕು ಅಂತ ಇದಾರ
ಸಂತೋಷ, ನಾನೇ welcome ಮಾಡ್ತೀನಿ. ರಾಜಣ್ಣನ ರಾಜಣ್ಣನ ಮಂತ್ರಿ ಮಾಡಿದ ದಿವಸ ನಾನು ಸ್ವಾಗತ ಮಾಡಿದ್ದೀನಿ. ಈಗ ರಾಜಣ್ಣ ನಾನು ಒಟ್ಟಿಗೆ ಬೆಳೆದವ್ರೆ. ರಾಜಣ್ಣಗಿಂತ ವಯಸ್ಸಲ್ಲೂ ದೊಡ್ಡ ನಾನು ಎರಡು ವರ್ಷ. ಯಾಕೆ ಅಂದರೆ ನನಗೂ ಅರ್ಹತೆ ಇದೆ. ಸುಮಾರು ನಾಲ್ಕು ನಲವತ್ತು ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷದಲ್ಲೇ ದುಡಿದಿದ್ದೇನೆ. ವಿವಿಧ ಸ್ಟೇಜ್ನಲ್ಲೂ ಸಂಘ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿದ್ದೇನೆ. ಅದರಿಂದ ಮಂತ್ರಿ ಆಗಬೇಕು ಅಂತಕ್ಕಂಥ ಆಸೆ ನನಗೂ ಇದೆ, ಎಲ್ಲರಿಗೂ ಇದ್ದಾಗ ನನಗೂ ಇದೆ. ಅದು ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ. ಅವರು ಯಾರನ್ನು ಮಂತ್ರಿ ಮಾಡಬೇಕು, ಯಾವಾಗ ಮಾಡಬೇಕು, ಯಾವಾಗ ಮಾಡಬೇಕು ಅಂತ ಅವ್ರು ತೀರ್ಮಾನ ತಗೊಂಡಿದ್ದಕ್ಕೆ ನಾನು ಬದ್ಧನಾಗಿರ್ತೀನಿ.
ಅಲ್ಲ ಸರ್, ನಿಮ್ಮ
ಅಲ್ಲ, ನಿಮ್ಗೆ ಯಾವ ಕೋಟದಲ್ಲಿ
ಇಲಾಖೆ ಯಾವ ಇಲಾಖೆ ಅಂತ ಹೇಳಿ.
ಒಂದು ನಿಮಿಷ, ನಿಮ್ಮ ನಿಮ್ಮ ಆಕ
ಹಳೆ ಮೈಸೂರು ಭಾಗದಲ್ಲಿ ಲಿಂಗಾಯತರ ಏಕೈಕ ಶಾಸಕರಾಗಿದ್ದರು
ಹೌದು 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 ಹೌದು,
ಸರ್ ನಿಮ್ಮ
ಸೊ ಆ ಕೋಟದಲ್ಲಿ ಕೊಡಬೇಕು ಅನ್ನುವಂಥ ತಮ್ಮ ಒತ್ತಾಯ ಅಂತ.
ಜನರಲ್ಲಾಗೆ ಕೊಡಲಿ, ನಮ್ಮದೇನಿಲ್ಲ.
ಸರ್ ಈಗ ನಿಮ್ಮ
ಈಗ ನಾನು ಏಳು ಜಿಲ್ಲೆ ಪ್ಲಸ್ ಬೆಂಗಳೂರಿಗೆ ಸೇರಿ ಇರ್ತಕ್ಕಂಥನು, ಅವರೆಲ್ಲರನ್ನೂ ಸೇರಿಸಿ ನನಗೆ ಮಾಡಲಿ ಅಂತ ಕೇಳ್ತೀನಿ.
ಅಲ್ಲ, ಅಫಿ
ಸರ್ ನಿಮ್ಮ ಆಕಾಂಕ್ಷೆನ ಈಗ ಏನು ಹೈಕಮಾಂಡಿಗೆ ತಲುಪಿಸಿದ್ರ, ಯಾವ ರೀತಿಯಾಗಿ ಹೇಳಿದ್ದೀರಾ, ಏನ್ ಕತೆ?
ನಾನು ಹೈಕಮಾಂಡಿಗೆ ಏನು ಮುಟ್ಟಿಸಿಲ್ಲ,
ಓಕೆ, ಹೇಗೆ ಸರ್, ಮತ್ತೆ ಯಾರಿಗೆ ಹೇಳಿದ್ರಿ ವಿಚಾರ?
ಯಾರಿಗೆ ಮುಟ್ಸಿದ್ರಿ ಸರ್? ಯಾರ ಹತ್ರ ಆದ್ರೂ ಈ ವಿಚಾರನ ಹೇಳಿದಿರಾ?
ನಾನು ಮುಟ್ಟಿಸಿಲ್ಲ, ಅವರೇ ನಾನು ಗುರುತಿಸ್ಬೇಕು ಅಂತ ಹೇಳಿದ್ದೀನಿ.
ಅಲ್ಲ, ಇಲ್ಲಿ ಸ್ಟೇಟಲ್ಲಿ ಯಾರು?
ಸಿ ಎಂ ಸಿ ಎಂ ಏನಾದ್ರು ಸಿ ಎಂಗೆ ಏನಾದ್ರು ಮಾತಾಡಿದ್ದೀರಾ ಅಂತ?
ಸ್ಟೇಟಲ್ಲಿ ಸಿ ಎಂ ಜೊತೆ ಇದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡೋದು?
ಯಾವಾಗಲೂ ಜೊತೆ ಇರ್ತಾರೆ ಯಾರು, ಪರಮೇಶ್ವರು, ಮುಖ್ಯಮಂತ್ರಿಗಳು ಜೊತೆ ಇರ್ತಾರೆ. ನನಗೆ ಮಾಡಿ ಸ್ವಾಮಿ ಅಂತ ನಾನು ಕೇಳಲಿಲ್ಲ.
ಅಲ್ಲ, ಲಾಸ್ಟ್ ನೀವು ಬರ್ಡೇ ನಿಮ್ಮ ಬರ್ಡೇಲಿ ಹೇಳಿದ್ರಿ, ಬರ್ತಡೇ ಮಾಡ್ಕೊಳ್ಳುವಾಗ ಅದ್ರ ಕುರಿತು ನಾನು ಹೋರಾಟ ಮಾಡ್ತೀನಿ ಅಂತ ಹೇಳಿದ್ರಿ.
ಅಲ್ಲ, ಅವರು ಹೇಳಿಲ್ವಾ ಅಂತ.
ನಮ್ಗೆ ಬೇಕೇ ಬೇಕು ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಇರುವಂಥ ಏಕೈಕ ಲಿಂಗಾಯತ
ಆ ಯಾರಿಗಾರ ಕೊಡಿಯಿಂದ ಹೋರಾಟ ಮಾಡ್ತೀನಿ ಹಿಂದೆ. ಹಳೆ ಮೈಸೂರು ಪ್ರಾಂತ್ಯಕ್ಕೆ ನೀವು ನಮ್ಮ ಸಮಾಜದವ್ರಿಗೇನು ಕೊಟ್ಟಿಲ್ಲ, ಒಂದು ಕೊಡೆಯಿಂದ ಹೋರಾಟ ಮಾಡ್ತೀನಿ ಅಂತ.
ಈಗಲೂ ಅದು ಆ ಧ್ವನಿನೇ ಇದೆ.
ಆ ಧ್ವನಿ ಇದೆ. ನನಗೆ ಮಾಡ್ಬೋದು ಅಥವಾ ಬೇರೆ ಯಾರಿಗೆ ಬೇಕಾದ್ರೂ ಮಾಡ್ಬೋದು.
ಅಲ್ಲ, ಮಠಾಧೀಶರು ತಮ್ಮ ಪರವಾಗಿದ್ದಾರೆ,
ಎಲ್ಲ ಮಠಾಧೀಶರು ನಾನು ಯಾವತ್ತೂ ನಾನು ಮಠಾಧೀಶರಿಗೆ ಭಯ ಭಕ್ತಿ ತೋರಿಸ್ತಕ್ಕಂಥವನು. ಮಠ ಇಲ್ಲ, ಅವ್ರು ನಾನು ಕೇಳಲ್ಲ.
ಅವ್ರ ಮುಖಾಂತರ ಒತ್ತಡ ಹಾಕ್ತಾ ಇದ್ದೀರಾ ಅಂತ.
ಇವತ್ತು ಒಬ್ಬರು ಸ್ವಾಮೀಜಿಯವ್ರು ನನಗೆ ಕೇಳಿದ್ರು, ಮಾಡುವಾಗ ಮಾಡ್ತಾರೆ ಬಿಡಿ ಬುದ್ಧಿ, ನಮ್ಮಿಂದ ಏನಾದ್ರು ಮುಖ್ಯಮಂತ್ರಿಗಳು ಒತ್ತಾಯ ಮಾಡಬೇಕಂತ ಕೇಳಿದ್ರು. ಬೇಡ, ಅದ್ಯಾವುದು ಮಾಡಬೇಡಿ, ಮುಖ್ಯಮಂತ್ರಿಗಳು ನಾನೇನು ಹೊಸಬಲ್ಲ, ಅವ್ರಿಗೆ ಆ ಥರ ಇದ್ದರೆ ಮಾಡ್ತಾರೆ. ಯಾಕೆಂದರೆ ಪರಮಾಧಿಕಾರ ಮುಖ್ಯಮಂತ್ರಿಗಳದೆ, ಅವ್ರಿಗೆ ಆ ಥರ ಆಸಕ್ತಿ ಇದ್ದು ನನ್ನ ಕಾರ್ಯಕ್ರಮಗಳು ನನ್ನ ಶ್ರಮ ನೋಡಿದರೆ ಕೊಡ್ತಾರೆ. ಅದರಲ್ಲಿ ಅದು ಇನ್ನೂ ನಿಗದಿ ಆಗಿಲ್ಲ.
ರೀಶಫಲ್ ಯಾವಾಗ ಆಗ್ಬೋದು?
ಸಿ ಎಂ ಡೆಲ್ಲಿ ಹೋಗಿದ್ದಾರೆ ಸರ್.
ಯಾವಾಗ ಆಗ್ಬೋದು?
ಡೆಲ್ಲಿಗೆ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ.
ಅಲ್ಲಿ ನೀವೇ ಹೋಗ್ತೀರಿ ಸರ್ ಡೆಲ್ಲಿಗೆ?
ನಾನು ಡೆಲ್ಲಿಗೆ ಹೋಗಲ್ಲ. ನನಗೆ ಈಗ ನಿಮಗೆ ಗೊತ್ತಿರೋ ಹಾಗೆ ನಾನು ಬೆಳೆದಿರೋದೇ ಸಹಕಾರಿ ಕ್ಷೇತ್ರದಲ್ಲಿ. ರಾಜಕೀಯವಾಗಿ ನಾನು ಈಗ ಭಾಷಣ ಮಾಡ್ತಾನೋ ಹೇಳಿ ಬಂದೆ, ನನಗೆ ರಾಜಕೀಯ ಕ್ಷೇತ್ರದಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ಸಿಗ್ತಿರ್ತಕ್ಕಂಥ ತೃಪ್ತಿ, ನೆಮ್ಮದಿ ರಾಜಕೀಯ ಕ್ಷೇತ್ರದಲ್ಲಿ ಸಿಕ್ಕಿಲ್ಲ. ನಾನು ಸಹಕಾರಿಯಾಗೇ ನಾನು ಬೆಳೆದು ಬಂದಿದ್ದೀನಿ, ಸಹಕಾರಿಗೆ ಬೆಳ್ಕೊಂಡು ಹೋಗ್ತೀನಿ. ಸರ್ಕಾರದಲ್ಲಿ ಏನಾದ್ರು ನಾನು ಗುರುತಿಸ್ಕೊಟ್ರೆ ನಾನೇನು ಬೇಡಲ್ಲ ಅನ್ನೋದು ಹೇಳಿದ್ದೀನಿ.
ಅಲ್ಲ, ಸಹಕಾರಿ ಕ್ಷೇತ್ರದಲ್ಲಿ ರಾಜಣ್ಣವ್ರಿಗಿಂತ.
ಹಿರಿಯರು ಅನ್ನುವಂಥ ಒಂದು ಹೇಳಿದ್ರು.
ಹೌದು, ಅದು ಸಹಜ. ಆತನಿಗೂ ಗೊತ್ತು, ನನಗೂ ಗೊತ್ತು.
ಈಗ ಅವರು ಕೂಡ ಅವರು ಕೂಡ ಮತ್ತೆ ಸೇರ್ಪಡೆ ಆಗ್ಬೇಕು ಅನ್ನೋದು ಸಹಕಾರಿ ಸಹಕಾರಿ ಬೇಕು ಅಂತ ಇದಾರೆ ಅವರು.
ಯಾರು ಸಂತೋಷ, ನಾನೇ welcome ಮಾಡ್ತೀನಿ. ರಾಜಣ್ಣನ ರಾಜಣ್ಣನ ಮಂತ್ರಿ ಮಾಡಿದ ದಿವಸ ನಾನು ಸ್ವಾಗತ ಮಾಡಿದ್ದೀನಿ. ಈಗ ರಾಜಣ್ಣ ನಾನು ಒಟ್ಟಿಗೆ ಬೆಳೆದವ್ರೆ. ರಾಜಣ್ಣಗಿಂತ ವಯಸ್ಸಲ್ಲೂ ದೊಡ್ಡ ನಾನು ಎರಡು ವರ್ಷ. ಯಾವತ್ತೂ ರಾಜಣ್ಣನೂ ನನಗೆ ವಿರೋಧ ಮಾಡಿಲ್ಲ, ನಾನು ಅವ್ರಿಗೆ ವಿರೋಧ ಮಾಡಿಲ್ಲ. ಕೆಲವು ಸಂದರ್ಭದಲ್ಲಿ ನಾವು ಗಲಾಟೆ ಮಾಡ್ತೀವಿ, ಇತ್ತಿದ್ಕೋ ಅತ್ತಿದ್ಕೋ ಅಂತ ನಾನು ಬುದ್ಧಿ ಹೇಳ್ತೇನೆ, ಆನು ಅವನು ನನಗೂ ಹೇಳ್ತಾನೆ ಪಾಪ, ಇಲ್ಲ ಅಂತೇನಿಲ್ಲ. ರಾಜಕೀಯವಾಗಿ ನಾವಿಬ್ಬರು ಒಟ್ಟಿಗೆ ಬೆಳೆದಿರ್ತಕ್ಕಂಥವ್ರು.
ರಾಜಣ್ಣ ಅವ್ರನ್ನ ಮತ್ತೆ ಸೇರಿಸ್ಕೊಳ್ಬೇಕು ಅನ್ನುವಂಥ ಅಪೀಲ್ ಏನಾದ್ರು ಮಾಡಿ.
ನಮ್ಮದು ಕೈಲಿ ಏನಿದೆ ಎಲ್ಲ
ಅಲ್ಲ, ತಮ್ಮ ಅಪೀಲ್ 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 ತಮ್ಮ ಅಪೀಲ್.
ಹೈಕಮಾಂಡ್ ನಂದೇ ನಾನು ಕೇಳಿಸ್ಕೊಳ್ಳಿ ಕೊಡಿ ಅಂತ ಕೇಳ್ತಾ ಇಲ್ಲ.
ಓಕೆ
ಹೈಕಮಾಂಡು ಕೊಟ್ಟರೆ ಸ್ವೀಕಾರ ಮಾಡ್ತೀನಿ, ಆ ರಾಜಣ್ಣನ ಸೇರಿಸ್ಕೊಂಡ್ರೆ ನಾನು ಸ್ವೀಕಾರ ಮಾಡ್ತೀನಿ.
ಸರ್, ನೀವು ಸಿದ್ದರಾಮಯ್ಯ ಅವರ ಸಂಪುಟದಲ್ಲಿ ಸಚಿವರಾಗಲು ಇಷ್ಟಪಡ್ತೀರೋ, ಡಿ ಕೆ she ಅವರ ಸಂಪುಟದಲ್ಲಿ?
ಈಗ ಸರ್
ನಾನು ಕಾಂಗ್ರೆಸ್ ಪಕ್ಷದಿಂದ ಯಾರನ್ನ ಮುಖ್ಯಮಂತ್ರಿ ಯಾರನ್ನ ಮಾಡ್ತಾರೋ ಆ ಸಂಪುಟದಲ್ಲಿ ಇರ್ತೀನಿ.
ಸರ್ ಈಗ ಹೇಳಿ, ತಿಪಟೂರು ಜಿಲ್ಲೆ.